ಹಗಲಿನಲ್ಲಿ ಎಲ್ಲಾ ಮಾಯವೋ ಪ್ರಭುವೇ, ಎಲ್ಲಾ ಮಾಯವೋ, ಎಲ್ಲಾ ತರಹದ ಮಣ್ಣು ಲೂಟಿ, ಇಟ್ಟಂಗಿ ಬಟ್ಟಿ ಮತ್ತು ಲೇಔಟ್ ಮಾಲೀಕರಿಗೆ ಅಧಿಕಾರಿಗಳು ಜಾನ ಮೌನ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದ ಲೇಔಟ್ಗೆ ಹಾಗೂ ಕಲಘಟಗಿ ತಾಲೂಕಿನ ಇಟ್ಟಂಗಿ ಬಟ್ಟಿಗಳಿಗೆ ಎಲ್ಲಾ ತರಹದ ಮಣ್ಣು ಉಪಯೋಗಿಸುತ್ತಿದ್ದಾರೆ. ಇದನ್ನು ಪ್ರಶ್ನೆ ಮಾಡೋರು ಯಾರು ಸ್ವಾಮಿ? ಕೆರೆಯ ಮಣ್ಣಾಗಿರಬಹುದು ಮತ್ತು ಅರಣ್ಯ ಭೂಮಿಯ ಮಣ್ಣಾಗಿರಬಹುದು, ಅಕ್ರಮ ತೆಗೆದು ತಾವು ನಿರ್ಮಿಸ್ತಾ ಇರೋ ಲೇಔಟ್ಗೆ ಹಾಕಲಾಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಇನ್ನು ದೊಡ್ಡ ಪಟ್ಟಣಕ್ಕೆ ಮಾರಲಾಗ್ತಾ ಇದೆ. ಯಾರ್ದೋ ಮಣ್ಣು ಇನ್ಯಾರ್ದೋ ದುಡ್ಡು ಆದಂತಾಗಿದೆ. ಅಧಿಕಾರಿಗಳು ಯಾಕೆ ಮೌನ ವಹಿಸಿದ್ದಾರೆ ಎನ್ನುವ ಪ್ರಶ್ನೆ ಮೂಡ್ತಾ ಇದ್ದಾರೆ. ಆದರೆ ಎಷ್ಟೆಲ್ಲ ಕೊಳ್ಳೆ ಹೊಡೆದ್ರು ಇಲ್ಲಿನ ಧಾರವಾಡ ಮತ್ತು ಕಲಘಟಗಿ ತಾಲೂಕಿನ ಅಧಿಕಾರಿಗಳು ಮಾತ್ರ ತಮಗಿದಕ್ಕೂ ಸಂಬಂಧ ಇಲ್ಲವೇನೋ ಅಂತವೇ ಕೂತಿರುವುದು ವಿಪರ್ಯಾಸವಾಗಿದೆ. ರೈತರಿಗೆ ತಮ್ಮ ಹೊಲಗಳಿಗೆ ಮಣ್ಣು ಬೇಕಾದಾಗ ಈ ಅಧಿಕಾರಿಗಳು ಹಲವಾರು ನಿಯಮಗಳನ್ನು ಹಾಕ್ತಾರೆ. ಆದರೆ ಇಲ್ಲಿ ಹಾಡು ಹಗಲೇ ಕೊಳ್ಳೆ ಹೊಡೆದ್ರು ಕೂಡ ಅಧಿಕಾರಿಗಳು ಸುಮ್ಮನಿರುವುದು ಯಾಕೆ? ಯಾರ್ದೋ ದುಡ್ಡು ಯಾರ್ದೋ ಹಬ್ಬವಾದಂತಾಗಿದೆ. ಕೂಡಲೇ ಸಂಬಂಧಪಟ್ಟ ರಾಜ್ಯ ಮಟ್ಟದ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಕಲಘಟಗಿ ತಾಲೂಕು ಹಾಗೂ ಧಾರವಾಡ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕಾಗಿದೆ ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ವರದಿ ಪ್ರಕಾಶ್ ಧೂಪ, ಧಾರವಾಡ.
तू ही तो जन्नत मेरी।
ಏ ರೂಟ್ ಮಾಡಿದ್ದಿಲ್ಲನ ಅಲ್ಲೇ ರೂಟ್ ಮಾಡಿದ್ದು ಅದ ಇದು ಆಗೈತಿ, ರೂಟ್ ಬರ್ತೈತಿ. ಅದಕ್ಕೆ ಹಿಂಗೆ ಕಂಪ್ಲೇಂಟ್ ಮಾಡ್ಯಾರ ಅವರು. ಅದಕ್ಕೆ ನಾವು ಇದು ಮಾಡ್ಕೊಂಡ್.
ನನ್ನ ಹೊಲದಾಗ ಬೇಕಾದಂಗ ಕರೆ ಕಲ್ಲ ಐತಿ, ಪರ್ಮಿಷನ್ ತಗೊಳಾರ್ದ ಎಬ್ಸಾಕ್ ಬರ್ತೈತನ?
ಅವ್ರ ಇವ್ರು ಅನ್ನೋಕ್ಕಿಂತ ತಹಸೀಲ್ದಾರ್ ಫೋನ್ ಮಾಡಿ ತಹಸೀಲ್ದಾರ್ ಕರೆಕ್ಟ್.
ಏ ಹೇ ಹೇ ಹೇ, ಯಾವುದೂ ಹೋಗಂಗಿಲ್ಲ ಹೊರಗೀಗ, ಯಾವುದೂ ಹೊರಗೆ ಹೋಗಂಗಿಲ್ಲ.
ಸಂಡ್ಯಾಗ.
ನನ್ನ ಹೆಸರು ಹನುಮಂತ.
ಮನಿ ಮಾಡ್ಬೇಕು.
ಮನಿ ಬೈಯಾಕ ನಾವು ಬರ್ರಿ, ನಾವು ಕರ್ಕೊಂಡು ಹೋಗ್ತೀವಿ.